ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಲಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಪಲಾಶಪುಷ್ಪಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮ ಕೇತುವಿನ ಸಿಂಹ ಪ್ರವೇಶದ ವಿಶ್ಲೇಷಣೆಗೆ ಸ್ವಾಗತ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಈ ಬಾರಿ ಕೇತು ಕಳೆದ ಬಾರಿನೂ ಪೂರಕವಾಗಿದ್ದ ಲಾಭ ಸ್ಥಾನದಲ್ಲಿ ಯಾವ ರೀತಿ ಈಗ ತುಲಾರಾಶಿಯವರಿಗೆ ಲಾಭ ಸ್ಥಾನದ ಲಾಭ ಸಿಗ್ತಾ ಇದೆಯೋ ಅದನ್ನು ಈ ವೃಶ್ಚಿಕದವರು ಕಳೆದ ವರ್ಷ ಈ ಕೇತುವಿನ ಗೋಚಾರದಲ್ಲಿ ಅನುಭವಿಸಿದ್ದಾರೆ. ಈಗ ತುಲಾರಾಶಿಗೆ ಬಳಿಕ ಅಲ್ಲಿ ಉತ್ತಮವಾದ ಫಲವನ್ನು ಪಡೆದ ರಾಶಿ ಕೊನೆಯ ರಾಶಿಯಾಗಿರುತ್ತೆ ವೃಶ್ಚಿಕ ರಾಶಿ. ಅಲ್ಲಿ ವೃಶ್ಚಿಕ ರಾಶಿಗೆ ಅನೇಕ ರೀತಿಯ ಉತ್ತಮ ಪರಿಣಾಮಗಳು ಬರ್ತವೆ. ದಶಮ ಅಥವಾ ನಿಮ್ಮ ರಾಶಿಯಿಂದ ಕರ್ಮಸ್ಥಾನದಲ್ಲಿ ಬರುವಂಥ ಕೇತುವಿಂದಾಗಿ ಅನೇಕ ರೀತಿಯ ಲಾಭ ಆದಾಯಗಳಾಗ್ತವೆ, ಇಷ್ಟಾರ್ಥಗಳು ಸಿದ್ಧಿಯಾಗುವಂಥದ್ದು, ವ್ಯಾಪಾರದಲ್ಲಿ ಅಭಿವೃದ್ಧಿ, ಜೊತೆಗೆ ಏನಾದರೂ ನೀವು ಆರಂಭ ಮಾಡುವಂಥ ಕ್ಷೇತ್ರಗಳಲ್ಲಿ ಹೆಚ್ಚಿನ ಲಾಭಗಳು ಬರುವಂಥದ್ದು, TV, cinema, ಮಾಧ್ಯಮ ಅಥವಾ ಎಲೆಕ್ಟ್ರಾನಿಕ್, IT, BT, software ಅಥವಾ ಮುಂತಾದ ಹಲವಾರು ಕ್ಷೇತ್ರದಲ್ಲಿ ಇರುವಂಥ ಈ ವೃಶ್ಚಿಕ ರಾಶಿಯವರಿಗೆ ಅದರ ಕ್ಷೇತ್ರದಲ್ಲಿ ಲಾಭ ಆದಾಯ ಹೆಚ್ಚಳಾಗುತ್ತೆ. ಉದ್ಯೋಗದಲ್ಲಿ ನಿಮಗೆ ಭದ್ರತೆ ಬರುತ್ತೆ ಅಥವಾ ಹೊಸ ಉದ್ಯೋಗ ಸಿಗುವಂಥದ್ದು ಇತ್ಯಾದಿ ಆಗುತ್ತೆ. ಇದೇ ಕಾಲದಲ್ಲಿ ನಿಮಗೆ ಕೆಲವೊಮ್ಮೆ ಅಡ್ಡ ಪರಿಣಾಮ ಸಹ ಇರುತ್ತೆ. ಅಲ್ಲಿ ಕರ್ಮಸ್ಥಾನದಲ್ಲಿ ಯಾವಾಗ ಕೇತು ಬಂದಾಗ ಆತನು ಒಳ್ಳೆಯದನ್ನು ಕೊಡ್ತಾನೆ, ನಿಮ್ಮ ನಿಮ್ಮ ವ್ಯಾಪಾರ, ಉದ್ಯಮ, ವೃತ್ತಿಯೆಲ್ಲ ಅಭಿವೃದ್ಧಿ ಮಾಡ್ತಾನೆ. ಅದರ ಜೊತೆಗೆ ನಿಮಗೆ ಕೆಲವೊಮ್ಮೆ ದುಷ್ಟ ಬುದ್ಧಿಯನ್ನು, ದುಶ್ಚಟಗಳ ಆಕರ್ಷಣೆಯನ್ನು, ದುಷ್ಟ ಮಿತ್ರರ ಒಂದು ಕೂಟವನ್ನು ಆತನು ಕೊಡ್ತಾನೆ. ಅದರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಅಥವಾ ನಿಮಗೆ ಈ ತಪ್ಪು ಮಾಹಿತಿಯನ್ನು ಕೊಟ್ಟು ನಿಮ್ಮ ಒಂದು ನಿಮಗೆ ಕಳಂಕ ತರುವುದಾಗಲಿ, ನಿಮ್ಮ ಒಂದು ಖ್ಯಾತಿಗೆ ಕುಂದು ತರುವುದಾಗಲಿ, ನಿಮಗೆ ಅವಮಾನಗಳು ಆಗುವಂಥ ಅವೆಲ್ಲ ಆಗ್ಬೋದು. ಹಾಗಾಗಿ ಇಂಥದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆಯನ್ನು ನೀವು ಗಮನಿಸಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನೀವು ಇಂಥ ಒಂದು ದುಷ್ಟ ಪ್ರೇರಣೆಗೆಲ್ಲ ಒಳಗಾಗಿ ಏನೇನೋ ಒಂದು ಅನೈತಿಕವಾದ ಕೆಲಸಕ್ಕೆ ಕೈ ಹಾಕೋದು, ಭ್ರಷ್ಟಾಚಾರಕ್ಕೆ ಕೈ ಹಾಕೋದು, ಅನಾಚಾರಕ್ಕೆ ಕೈ ಹಾಕೋದು, ಅವೆಲ್ಲ ಸ್ವಲ್ಪ ಅದರಲ್ಲಿ ಎಚ್ಚರಿಕೆ ಹೆಜ್ಜೆ ಬೇಕು. ಯಾಕಂದರೆ ಅಲ್ಲಿ ನಿಮಗೆ ಗುರು, ಶನಿ, ರಾಹು ಇದು ಯಾರೂ ಪೂರಕವಾಗಿಲ್ಲ. ಅವೆಲ್ಲ ಇದ್ದಾಗ ನೀವು ಒಂದು ಕುತಂತ್ರಕ್ಕೆ ಬಲಿಯಾಗೋದಾಗಲಿ ಅಥವಾ ಯಾವುದೇ ರೀತಿಯ ಕಾನೂನನ್ನು ಕೊಂಡಿಗೆ ಸಿಲುಕೋದಾಗಲಿ ಅಥವಾ ನಿಮ್ಮ ಮೇಲೆ ಏನಾದ್ರು ಕಾನೂನು ಕ್ರಮಗಳು ಅಥವಾ ಕೆಲವೊಮ್ಮೆ ಅರೆಸ್ಟು, ಜೈಲುಗಳು ಆಗುವಂಥ ಸಾಧ್ಯತೆ ಸಹ ಬರ್ಬೋದಾಗಿದೆ. ಹಾಗಾಗಿ ಈ ಒಂದು ಕಾಲದಲ್ಲಿ ನಿಮಗೆ ಒಳ್ಳೆಯದು ಕೊಡ್ತಾನೆ, ಒಳ್ಳೆಯದರ ಜೊತೆಗೆ ಕೆಲವೊಮ್ಮೆ ಓವರ್ ಕಾನ್ಫಿಡೆನ್ಸ್ ಕೊಟ್ಟು ಅಥವಾ ಕೆಟ್ಟ ಮಿತ್ರರ ಕೆಟ್ಟ ದುಷ್ಟ ಪ್ರೇರಣೆಗೊಳಗಾಗಿ ನೀವು ಅನೈತಿಕ ವಿಚಾರದಲ್ಲಿ ಮುಳುಗುವಂಥ ಸಾಧ್ಯತೆ ಸಹ ಬರ್ಬೋದಾಗಿದೆ. ಹಾಗಾಗಿ ಒಟ್ಟಾರೆಯಾಗಿ ನಿಮಗೆ ಆರ್ಥಿಕವಾಗಿ ಜೊತೆ ಉದ್ಯೋಗ ವಿಚಾರವಾಗಿಯೂ ಅಥವಾ ಇನ್ನಿತರ ವಿಚಾರವಾಗಿ ಲಾಭದಾಯಕವಾಗಿದ್ದಾನೆ. ಅನೇಕ ರೀತಿಯ ಹೊಸದರ ಆರಂಭಕ್ಕೆ ಆತನು ಪ್ರೇರಣೆ ಮಾಡ್ತಾನೆ. ಜೊತೆಗೆ ಸರ್ಕಾರಿ ಮೂಲ, ಕೋರ್ಟ್ ಕಚೇರಿ ಮೂಲ ಪ್ರಭಾವಿ ವ್ಯಕ್ತಿಗಳ ಒಂದು ಪರಿಚಯ ಆಗೋದಾಗಲಿ ಅಥವಾ ಪ್ರಭಾವಿ ವ್ಯಕ್ತಿಗಳ ಒಂದು ನಿಮಗೆ ಲಾಭ ಆಗೋದು ಅವೆಲ್ಲ ಇರುತ್ತೆ. ಅವೆಲ್ಲ ಇದ್ದರೂ ಅದರ ಒಂದು ನೀವು ಅಹಂನಿಂದ, ಅದರ ಒಂದು ಪ್ರಭಾವದಿಂದ ನೀವು ಮೇರೆ ಮೀರಿದಾಗ ಕೆಲವೊಮ್ಮೆ ಅಲ್ಲಿ ನೀವು ಆಯತಪ್ಪಿ ಬೀಳೋದಾಗಲಿ, ಅಲ್ಲಿ ನೀವು ಶಿಕ್ಷೆಗೆ ಒಳಗಾಗೋ ಸಾಧ್ಯತೆ ಸಹ ಬರ್ಬೋದಾಗಿದೆ. ಆ ಬಗ್ಗೆ ವೃಶ್ಚಿಕ ರಾಶಿಯವರಿಗೆ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಕೊನೆಗೆ ಹೇಳತಕ್ಕಂತಹ ಈ ಕೇತುವಿನ ಸಂಬಂಧಿತವಾದ ದೇವತಾ ಶ್ಲೋಕ ಪ್ರಾರ್ಥನೆ ಹೇಳಬೇಕಾಗುತ್ತೆ ವೃಶ್ಚಿಕ ರಾಶಿಯವರು.
ವಿಶೇಷವಾಗಿ ಆದಿಪೂಜ್ಯ ಗಣೇಶನು ಈ ಕೇತುವಿನ ನಿಯಂತ್ರಕನಾಗಿದ್ದಾನೆ. ಕೇತುವಿನ ಪೂರ್ತಿ ನಿಯಂತ್ರಣ ಗಣೇಶನ ಅಧೀನದಲ್ಲಿ ಬರುತ್ತೆ. ಹಾಗಾಗಿ ಸಮಸ್ತ ಭೂತ ಗಣಾದಿ ಸೇವಿತಂ, ಕೇತು ಅಂದರೆ ಆ ಭೂತ ಕೇತು ಅಂತ ಹೇಳ್ತಾರೆ. ಹಾಗಾಗಿ ಆ ಭೂತ ಕೇತುಗಳ ವರ್ಗದಲ್ಲಿರುವಂಥ ಮಾಯಾರೂಪಿ ಈ ಕೇತುವಿನ ಒಂದು ದೋಷ ನಿವಾರಣೆಗೆ ಗಣೇಶನ ಒಂದು ಪ್ರಾರ್ಥನೆ ಬಹಳ ಒಂದು ಪ್ರಭಾವಶಾಲಿಯಾಗಿರುತ್ತೆ. ಗಣೇಶನ ಶ್ಲೋಕ, ಗಣೇಶನ ಮಂತ್ರ, ಗಣೇಶನ ವಿಶೇಷವಾದ ಅನುಷ್ಠಾನಗಳು, ಅಷ್ಟೋತ್ತರ ಶತನಾಮ, ಗಣೇಶನ ಪೂಜೆ ಮಾಡೋದು ಅಥವಾ ವಿನಾಯಕ ಚೌತಿ ವ್ರತ, ಸಂಕಷ್ಟಾರ ಚೌತಿ ವ್ರತ ಇವೆಲ್ಲ ಮಾಡುವಂಥದ್ದು ಬಹಳ ಒಂದು ಶ್ರೇಷ್ಠವಾದ ಉಪಾಯ ಆಗಿರುತ್ತೆ. ಹಾಗಾಗಿ ಗಣೇಶನ ಶ್ಲೋಕಗಳು ಬಹಳಷ್ಟು ಜನಪ್ರಿಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ. ಉದಾಹರಣೆಗೆ ಜನಪ್ರಿಯವಾಗಿರುವಂಥದ್ದು ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ ಅಗಜಾನನ ಪದ್ಮಾರ್ಕಂ ಗಜಾನನಂ ಅಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ. ಈ ರೀತಿ ಅನೇಕ ರೀತಿಯ ಸರಳವಾದ ಗಣೇಶನ ಶ್ಲೋಕಗಳು ಇರ್ತವೆ. ಅದರಲ್ಲಿ ನಿಮಗೆ ಗೊತ್ತಿರುವಂಥದ್ದು, ಅನುಕೂಲವಾಗುವಂಥದ್ದು, ಸರಿಯಾಗಿ ಉಚ್ಚಾರಣೆ ಮಾಡಲಿಕ್ಕೆ ಬರುವಂಥ ಗಣೇಶನ ಶ್ಲೋಕವನ್ನು ನೀವು ಪ್ರಾರ್ಥನೆ ಮಾಡ್ಬೋದು. ಅದನ್ನು ನೀವು 7 ಬಾರಿ ಆಗಲಿ ಅಥವಾ 21 ಬಾರಿ ಅದನ್ನು ಪಠನೆ ಮಾಡೋದು. 7 ಅನ್ನೋದು ಕೇತುವಿನ ಒಂದು ಸಾಂಕೇತಿಕ ಸಂಖ್ಯೆ, 21 ಅನ್ನೋದು ಗಣೇಶನಿಗೆ ಒಂದು ಪ್ರಿಯವಾದ ಸಂಖ್ಯೆ ಅನ್ನೋದು. ಹಾಗೆ 7 18 ಅಥವಾ 7 14 ಅಥವಾ 21 ಈ ಬಾರಿ ನೀವು ಮೂರನೇ ಇದನ್ನು ಶ್ಲೋಕವನ್ನು ಪಠನೆ ಮಾಡೋದು. ಅಥವಾ ಓಂ ಗಂ ಗಣಪತಿ ಎನ್ನುವ ಗಣೇಶನ ಮೂಲಮಂತ್ರ ಬಹಳ ಪ್ರಸಿದ್ಧವಾಗಿರುತ್ತೆ. ಓಂ ಗಂ ಗಣಪತಯೇ ನಮಃ ಅನ್ನೋದನ್ನು ಭಕ್ತಿಪೂರ್ವಕವಾಗಿ 108 ಬಾರಿ ಪಠನೆ ಮಾಡೋದ್ರಿಂದಲೂ ಕೇತು ದೋಷ ನಿವಾರಣೆ ಆಗುತ್ತೆ. ಗಣೇಶನ ಅಷ್ಟೋತ್ತರ ಶತನಾಮ ಅಥವಾ ಗಣೇಶನ ದೇವಾಲಯಗಳಿಗೆ ಗರಿಕೆ ಹುಲ್ಲು, ಕೆಂಪು ಬಣ್ಣದ ಹೂಗಳನ್ನು ಕೊಟ್ಟು ನೀವು ಪ್ರಾರ್ಥನೆ ಮಾಡೋದು, ಸಂಕಷ್ಟಹರ ವ್ರತವನ್ನು ಆಚರಣೆ ಮಾಡೋದು ಮುಂತಾದ ಸರಳವಾದ ಗಣೇಶನ ಉಪಾಯಗಳಿಂದ ಒಳ್ಳೆಯದಾಗುತ್ತೆ. ಅಥವಾ ಯಾರಿಗೆ ಆಸಕ್ತಿ ಉಳ್ಳವರು, ಕೇತು ದೋಷ ತುಂಬ ಇದೆ ಅಂತ ಅವರಿಗೆ ಮನಸ್ಸಿಗೆ ಅನಿಸ್ಕೊಂಡವರು, ಅಥವಾ ಜಾತಕದಲ್ಲಿ ಅವರಿಗೆ ಕೇತು ದಶೆ ಅಥವಾ ಜಾತಕದಲ್ಲಿ ಏನಾದರೂ ಇಂತಹ ಕಾಲಸರ್ಪ ಯೋಗ, ರಾಹುಕೇತು ದೋಷ ಅಂತ ಇದ್ದವರು ವಿಶೇಷವಾಗಿ ಈ ಕಾಲದಲ್ಲಿ ಈ ಗಣೇಶನ ಹವನ ಅಥವಾ ಅಷ್ಟದ್ರವ್ಯ ಗಣಪತಿ ಹೋಮವನ್ನು ಸಾಮೂಹಿಕವಾಗಿ ದೇವಸ್ಥಾನಗಳಲ್ಲೂ ಮಾಡಿಸ್ಬೋದು ಅಥವಾ ಪ್ರತ್ಯೇಕವಾಗಿ ಮನೆಗಳಲ್ಲಿ ಸಹ ಗಣೇಶನ ಹವನವನ್ನು ಸಹ ಮಾಡಿಸ್ಬೋದು. ಅಲ್ಲ ಅವರವರಿಗೆ ಒಂದು ವಿವೇಚನೆಗೆ ಬಿಟ್ಟದ್ದು. ಹಾಗಾಗಿ ಗಣೇಶನ ಮಂತ್ರ ಬಹಳ ಒಳ್ಳೆಯದಾಗುತ್ತೆ. ಅದರ ಬಳಿಕ ಗಣೇಶನನ್ನು ಬಿಟ್ಟರೆ ಮತ್ತು ವಿಶೇಷವಾಗಿ ಕೇತು ದೋಷ ನಿವಾರಣಾರ್ಥವಾಗಿ ತಾಯಿ ದುರ್ಗಾದೇವಿ ಮಾತೆ ಅಮ್ಮನವರು. ಹಾಗಾಗಿ ಈ ದುರ್ಗಾದೇವಿ ಅಥವಾ ಯಾವುದೇ ರೀತಿಯ ಅಮ್ಮನವರು ಅಂತಾಗುತ್ತೆ. ಅಲ್ಲಿ ಅಣ್ಣಮ್ಮ ದೇವಿ ಇರ್ಬೋದು, ಕಾಳಮ್ಮ, ಚೌಡಮ್ಮ ಅಥವಾ ಚಾಮುಂಡೇಶ್ವರಿ, ಈ ರೀತಿ ಯಾವುದೇ ರೀತಿಯ ಅಮ್ಮನವರ ಸ್ವರೂಪ ಅಂದರೆ ಪಾರ್ವತಿ ಪರಮೇಶ್ವರಲ್ಲಿ ಪಾರ್ವತಿ ಅಂದರೆ ಮಹಾಶಕ್ತಿ ಸ್ವರೂಪಿಣಿ ಅಂತ ಹೇಳಿದ್ರೆ, ಹಾಗೆ ಆ ಒಂದು ಶಕ್ತಿ ಸ್ವರೂಪಿಣಿ ಅಮ್ಮನವರ ದುರ್ಗಾದೇವಿಯ ಒಂದು ಪ್ರಾರ್ಥನೆ ಮಾಡೋದಾಗಲಿ, ದುರ್ಗಾ ಸ್ತೋತ್ರಗಳನ್ನು, ದುರ್ಗಾ ಅಷ್ಟೋತ್ತರ ಶತನಾಮ ಪಠನೆ ಮಾಡೋದು, ಮಂಗಳವಾರದಂದು ದೇವಿಯ ದೇವಾಲಯಗಳಲ್ಲಿ ಸಂದರ್ಶನ ಮಾಡಿ ಅಲ್ಲಿ ಕುಂಕುಮಾರ್ಚನೆ ಇತ್ಯಾದಿಗಳನ್ನು ಸಲ್ಲಿಸುವಂಥದ್ದು, ಅಥವಾ ದೇವಿಗೆ ಸಂಬಂಧಪಟ್ಟ ಯಾವುದೇ ಸ್ತುತಿ ಶ್ಲೋಕ ಪ್ರಾರ್ಥನೆಗಳನ್ನು ಹೇಳುವಂಥದ್ದು, ಲಲಿತಾ ಸಹಸ್ರನಾಮ, ಲಲಿತಾ ಅಷ್ಟೋತ್ತರ ಮುಂತಾದ ಶ್ಲೋಕಾದಿಗಳನ್ನು ಹೇಳುವಂಥದ್ದು ಕೇತುವಿನ ದೋಷ ನಿವಾರಣೆಗೆ ಸಹಾಯಕ ಆಗತ್ತೆ. ಅದೇ ರೀತಿ ಇದಲ್ಲದೆ ಈ ಗಣೇಶ ಮತ್ತು ದುರ್ಗಾದೇವಿ ಅಮ್ಮನವರು ಹೊರತುಪಡಿಸಿ ಈ ಕಾಲಭೈರವೇಶ್ವರ, ವೀರಭದ್ರೇಶ್ವರ, ಮುನೇಶ್ವರ ಜೊತೆಗೆ ಈ ಭೂತ ಮತ್ತು ದೈವಗಳು ಅಂತ ಇರ್ತವೆ. ವಿಶೇಷವಾಗಿ ತುಳುನಾಡಿನ ಪರಿಸರದಲ್ಲಿ ಬರುವಂಥದ್ದು ಭೂತ ದೈವಗಳು, ಅವೆಲ್ಲವೂ ಕೇತುವಿನ ಅಧೀನದಲ್ಲಿ ಬರುವಂಥದ್ದಾಗಿರುತ್ತೆ. ರಾಹು ಸರ್ಪಗಳು ಅಥವಾ ನಾಗಗಳು ರಾಹುವಿನ ಒಂದು ಅಧೀನದಲ್ಲಿ ಬರುವಂಥದ್ದು. ಈ ಭೂತ ದೈವ ಮುಂತಾದವುಗಳು ಇರ್ತವೆ, ಅವೆಲ್ಲವೂ ಕೇತುವಿನ ಒಂದು ವ್ಯಾಪ್ತಿಯಲ್ಲಿ ಬರುವಂಥದ್ದು. ಹಾಗಾಗಿ ಆ ಒಂದು ಭೂತ ಆರಾಧನೆ ಆಗಿರ್ಬೋದು, ದೈವ ಆರಾಧನೆ ಮುಂತಾದವುಗಳು ಮಾಡೋದು ಅಂಥ ಒಂದು ನಿಮ್ಮ ನಿಮ್ಮ ಒಂದು ಹಿರಿಯರು ಅಥವಾ ಕುಟುಂಬದ ಪರಿವಾರದವರು ಆಚರಿಸಿಕೊಂಡು ಬಂದಂಥ ಭೂತ ದೈವಾದಿಗಳನ್ನು ನಡೆಸ್ಕೊಂಡು ಬರ್ಬೋದು. ಹಾಗಾಗಿ ಕೇತುವಿನ ದೋಷ ನಿವಾರಣೆಗೆ ಗಣೇಶ, ದುರ್ಗಾ ಅಥವಾ ಕಾಲಭೈರವೇಶ್ವರ, ವೀರಭದ್ರೇಶ್ವರ, ಮುನೇಶ್ವರ, ಭೂತ ದೈವಗಳು, ಗಣಗಳು ಇವನ್ನ ನೀವು ಆರಾಧನೆ ಮಾಡಿಕೊಂಡು ಅದರಿಂದ ವಿಮೋಚನೆಯನ್ನು ಪಡಿಬೋದಾಗಿದೆ. ಇನ್ನು ಕೇತುವಿಗೆ ಸಂಬಂಧಪಟ್ಟ ಶ್ಲೋಕಗಳು ವೇದವ್ಯಾಸ ಭಗವಾನ್ ರಚಿತವಾದ ನವಗ್ರಹ ಶ್ಲೋಕದಲ್ಲಿ ಬರುತ್ತೆ. ಆ ನವಗ್ರಹಗಳ ಸ್ತೋತ್ರವನ್ನು ಒಟ್ಟು 9 ಶ್ಲೋಕಗಳನ್ನು ಹೇಳ್ಬೋದು. ಯಾರಿಗೆ 9 ಶ್ಲೋಕಗಳನ್ನು ಹೇಳುವಂಥ ಒಂದು ಉಚ್ಚಾರ ಬರೋದಿಲ್ಲ, ಸಮಯ ಇಲ್ಲ ಅಥವಾ ವಿವೇಚನೆ ಇಲ್ಲ ಅಂಥವರು ವಿಶೇಷವಾಗಿ ಈ ಕೇತುವಿನ ಸಂಬಂಧಿತವಾದ ಶ್ಲೋಕವನ್ನು ಈ ರೀತಿ ಹೇಳ್ಬೋದು. ಪಲಾಶ್ ಪುಷ್ಪ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹ ಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ಇದನ್ನು ನೀವು ಅನುಷ್ಠಾನ ಮಾಡಿ ಹೇಳ್ಬೋದು. 7 ಬಾರಿ ಹೇಳ್ಬೋದು, 3 ಬಾರಿ ಹೇಳ್ಬೋದು, ಅಥವಾ 7ರ ಗುಣಕದಲ್ಲಿ 7, 14, 21 ಇಷ್ಟು ಈ ಪಲಾಶ ಪುಷ್ಪ ಸಂಕಾಶಂ ಶ್ಲೋಕವನ್ನು ಹೇಳ್ಬೋದಾಗಿದೆ. ಇದು ಸರಳವಾಗಿ ಇರುತ್ತೆ, ಇದನ್ನು ಉಚ್ಚಾರಣೆ ಮಾಡಿ ಹೇಳುವಂಥದ್ದು. ಅದೇ ರೀತಿ ಕೇತುವಿನ ಒಂದು ಪೀಡಾ ಪರಿಹಾರ ಶ್ಲೋಕ ಅಂತ ಬರುತ್ತೆ. ಅದು ಈ ರೀತಿ ಬರುವಂಥದ್ದು. ಅನೇಕ ರೂಪ ವರ್ಣೈಶ್ಚ ಶತಶೋತ ಸಹಸ್ರಶಃ ಉತ್ಪಾತ ರೂಪೋ ಜಗತಾಂ ಪೀಡಾ ಹರತು ಮೇ ತಮಃ. ಅಂದರೆ ಕೇತು ಒಂದು ಚಿತ್ರ ವಿಚಿತ್ರವಾದ ವರ್ಣಗಳನ್ನು ಸಂಕೇತಿಸ್ತಾನೆ. ಆತನಿಗೆ ಒಂದೇ ಬಣ್ಣ ಅಂತ ಹೇಳೋಕ್ಕಾಗೋದಿಲ್ಲ. ನೀವು ಯಾವುದು ಬಣ್ಣ ಅಂತ ಅಂದ್ಕೊಂಡಿದ್ರೆ ಅದೇ ಬಣ್ಣ. ಉದಾಹರಣೆಗೆ ನಾವು ಈ ಗೋಸುಂಬೆ ಅಥವಾ ಊಸರವಳ್ಳಿ ಅಂತ ಹೇಳ್ತೀವಿ, ಅದು ಯಾವ ಯಾವ ಸ್ಥಳದಲ್ಲಿರುತ್ತೋ ಅದೇ ಸ್ಥಳದ ಬಣ್ಣವನ್ನು ಅದು ಹೊಂದೈತೆ. ಅದೇ ರೀತಿ ಕೇತು ಹಾಗೆ ತನ್ನ ವರ್ಣವನ್ನು ಆತನು ಬದಲಿಸ್ತಾ ಇರ್ತಾನೆ, ವರ್ಣರಂಜಿತವಾಗಿ ಇರುವಂಥದ್ದು ಅಂತ ಹೇಳ್ತಾರೆ. ಹಾಗಾಗಿ ಆತನ ಒಂದು ವ್ಯಕ್ತಿತ್ವವೇ ಹೇಗೆ ಬರುತ್ತೆ ಅದನ್ನು ಪೀಡಾಪರಿಹಾರ ಶ್ಲೋಕ ಮತ್ತೊಮ್ಮೆ ಕೇಳಿಸ್ಕೊಳ್ಳಿ. ಅನೇಕ ರೂಪ ವರ್ಣೈಶ್ಚ ಶತಶೋತ ಸಹಸ್ರಶಃ ಉತ್ಪಾತ ರೂಪೋ ಜಗತಾಂ ಪೀಡಾ ಹರತು ಮೇ ತಮಃ. ತಮ ಅಂದರೆ ಆತನ ಇನ್ನೊಂದು ಹೆಸರು. ಅದಕ್ಕೆ ತಮವನ್ನು ಗುಣವುಳ್ಳವನು, ತಮೋ ಗುಣ ಉಳ್ಳಂಥವನು ಅಥವಾ ಕತ್ತಲನ್ನು ಇಷ್ಟಪಡುವಂಥವನು ಅಂತ ಹೇಳ್ತಾರೆ. ಹಾಗಾಗಿ ಅಂತಹ ಒಂದು ಈ ಕೇತುವಿನ ಪೀಡಾ ಪರಿಹಾರ ಶ್ಲೋಕವನ್ನು ಸಹ ನೀವು ಹೇಳ್ಬೋದಾಗಿದೆ. ಅದನ್ನು ನೀವು 3 ಬಾರಿನೋ 7 ಬಾರಿನೋ ರಿಪೀಟ್ ಮಾಡಿಕೊಂಡು ಹೇಳುವಂಥದ್ದು. ಈ ರೀತಿ ನಿಮಗೆ ಮಂತ್ರ ರೂಪದಲ್ಲೋ ಅಥವಾ ಈ ಶ್ಲೋಕ ರೂಪದಲ್ಲೋ ಇಂಥ ದೇವರಗಳ ಸ್ತೋತ್ರ ಅಥವಾ ನವಗ್ರಹಗಳ ಸ್ತೋತ್ರ ಅಥವಾ ಕೇತುವಿನ ಪೀಡಾ ಪರಿಹಾರ ಇದ್ದರೆ ಯಾವುದನ್ನು ಹೇಳ್ಬೋದು. ಇನ್ನು ಯಾರಿಗೆ ಈ ಮೂಲ ಮಂತ್ರ ಬೀಜ ಮಂತ್ರದಲ್ಲಿ ಆಸಕ್ತಿ ಇರುತ್ತೆ ಅಂಥವ್ರು ಕೇತುವಿನ ಒಂದು ಬೀಜ ಸಹಿತವಾದ ಮೂಲ ಮಂತ್ರ ಈ ರೀತಿ ಬರುತ್ತೆ. ಓಂ ಫ್ರಾಂ ಫ್ರೀಂ ಫ್ರೌಂ ಸಹ ಕೇತವೇ ನಮಃ. ಓಂ ಫ್ರಾಂ ಫ್ರೀಂ ಫ್ರೌಂ ಸಹ ಕೇತವೇ ನಮಃ. ಓಂ ಫ್ರಾಂ ಫ್ರೀಂ ಫ್ರೌಂ ಸಹ ಕೇತವೇ ನಮಃ. ಈ ಮೂಲ ಮಂತ್ರವನ್ನು ನೀವು 21 ಬಾರಿ ಆಗಲಿ 108 ಬಾರಿ ಆಗಲಿ ಅದನ್ನು ಪಠನೆ ಮಾಡ್ಬೋದಾಗಿದೆ. ಇದು ಕೇತುವಿನ ಮೂಲ ಮಂತ್ರ. ಹಾಗಾಗಿ ಇವೆಲ್ಲ ನೀವು ಪ್ರಾರ್ಥನಾ ಮಾರ್ಗವನ್ನು ಅನುಷ್ಠಾನ ಮಾಡುವಂಥವ್ರು. ಇನ್ನು ದಾನ ಧರ್ಮದ ಮಾರ್ಗದ ಆಸಕ್ತಿ ಉಳ್ಳವರಿಗೆ, ಆರ್ಥಿಕವಾಗಿ ಸಬಲವುಳ್ಳವರು ಕೇತುವಿನ ಧಾನ್ಯವಾದ ಹುರುಳಿಕಾಳು ಅಥವಾ ಹಾರ್ಸ್ ಗ್ರಾಮ್ ಅಂತ ಬರುತ್ತೆ, ಅಂಥ ಹುರುಳಿಕಾಳನ್ನು ನೀವು ಇಂಥ ಒಂದು ಯಾವುದಾದ್ರು ಅನ್ನದಾನ ನಡೆಸುವ ಸಂಸ್ಥೆಗಳಿಗೆ ಅಥವಾ ಇನ್ನಿತರ ಯಾವುದೇ ರೀತಿಯ ಆಶ್ರಮಗಳಿಗೆ, ಬಡಬಗ್ಗರಿಗೆ ಕೇತುವಿನ ಹುರುಳಿಕಾಳನ್ನು ದಾನ ಕೊಡಬೇಕು. ಜೊತೆಗೆ ಹುರುಳಿಕಾಳಿನ ಜೊತೆಗೆ ಇತರ ಧಾನ್ಯಗಳು ಅಂದರೆ ಆಹಾರ ಧಾನ್ಯಗಳು, ಉದಾಹರಣೆಗೆ ಅಲ್ಲಿ ಅಕ್ಕಿ, ಬೇಳೆ, ಗೋಧಿ ಅಥವಾ ಗೋಧಿ ಹಿಟ್ಟು ಮುಂತಾದ ಸಹ ದಾನವಾಗಿ ಕೊಡ್ಬೋದು. ಅದು ಒಂದನ್ನೇ ಕೊಡಬೇಕಂತ ಏನು ರೂಲ್ಸ್ ಏನಿಲ್ಲ. ಆದರೆ ಕೇತುವಿನ ವಿಶೇಷವಾದ ಧಾನ್ಯ ಅಲ್ಲಿ ಹುರುಳಿಕಾಳು ಆಗಿರುತ್ತೆ, ಅಂಥ ಧಾನ್ಯವನ್ನು ದಾನ ಕೊಡೋದು. ಇನ್ನು ಯಾರಿಗಾದರೂ ಚಿಕಿತ್ಸೆಗೆ ಸಹಾಯ ಮಾಡೋದು, ಯಾರಿಗಾದರೂ ಒಂದು ತೀರ್ಥಯಾತ್ರೆಗೆ ಸಹಾಯ ಮಾಡೋದು, ಅಥವಾ ಯಾರಿಗಾದರೂ ಒಂದು ಶುಭ ಕಾರ್ಯಗಳ ಅವರ ಯಾವುದೋ ಒಂದು ಖರ್ಚನ್ನು ವಹಿಸಿಕೊಳ್ಳೋದು. ಉದಾಹರಣೆಗೆ ಯಾವುದೋ ಒಂದು ತೀರಾ ನಿರ್ಗತಿಕರ ಬಡವರೊಂದು ಮದುವೆ ಆಗುತ್ತೆ, ಅವರಿಗೆ ಅವರ ಒಂದು ಶಾಮಿಯಾನದ ಖರ್ಚು ಅಥವಾ ಮದುವೆಗೆ ಸಂಬಂಧಪಟ್ಟ ಇನ್ನಿತರ ಯಾವುದೇ ಸಾಂಸ್ಕೃತಿಕ ಖರ್ಚು, ಇನ್ನಿತರ ಕೇಟರಿಂಗ್ನಂಥ ಖರ್ಚು, ಇದು ಯಾವುದೋ ಒಂದು ಅಂತಹ ಒಂದು ಬಡ ಬಗ್ಗರ, ಅಶಕ್ತರ, ನಿರ್ಬಲರ ಒಂದು ಶುಭ ಕಾರ್ಯಗಳಿಗೆ ಅಥವಾ ಅವರ ಏನಾದರೂ ಒಂದು ಮನೆಯಲ್ಲಿನ ಒಳ್ಳೆಯ ಕೆಲಸ ಕಾರ್ಯಗಳಿಗೆ ನಿಮ್ಮಿಂದ ಆಗುವಂಥ ಯಾವುದೇ ಒಂದು ವಸ್ತುವನ್ನು ಸ್ಪಾನ್ಸರ್ ಮಾಡೋದಾಗಲಿ, ಹೆಲ್ಪ್ ಮಾಡೋದಾಗಲಿ, ಅದು ಸಹ ಒಂದು ಕೇತುವಿನ ಒಂದು ಆಸಕ್ತಿಯಲ್ಲಿ ಬರುತ್ತೆ. ಹಾಗಾಗಿ ಇಂಥ ಒಂದು ವಿಚಾರಗಳಿಗೆ ಅನೇಕ ರೀತಿಯ ಮಾರ್ಗಗಳಿವೆ, ಪರಿಹಾರ ಉಪಾಯಗಳಿವೆ. ನಿಮ್ಮ ನಿಮ್ಮ ಒಂದು ಶಕ್ತಿ ಅನುಸಾರ ಇಂಥ ಒಂದು ಭಕ್ತಿಯನ್ನಾಗಲಿ, ದಾನವನ್ನಾಗಲಿ, ಧರ್ಮವನ್ನು ಮಾಡುತ್ತಾ ಬನ್ನಿ. ಯಾರಿಗೂ ಈ ಕೇತುವಿನ ಒಂದು ಸಿಂಹದ ರಾಶಿಯ ಗೋಚಾರ ಕಾಲದಲ್ಲಿ ಯಾವುದೇ ರೀತಿಯ ತೊಂದರೆಗಳು, ಬಾಧೆಗಳು, ಪೀಡೆಗಳು, ದೃಷ್ಟಿಗಳು ಬಾರದೇ ಇರಲಿ. ಸೂಕ್ತವಾದ ಮುನ್ನೆಚ್ಚರಿಕೆಯನ್ನು ಯಾರ್ಯಾರಿಗೆ ಅದನ್ನು ಸೂಕ್ತವಾದ ಮುನ್ನೆಚ್ಚರಿಕೆಯನ್ನು ಗಮನಿಸಿಕೊಳ್ಳಿ. ತಮಗೆಲ್ಲರಿಗೂ ನವಗ್ರಹಗಳ ಕೃಪೆಯಿಂದ, ಭಗವಂತನ ಆಶೀರ್ವಾದದಿಂದ ಆಯುರಾರೋಗ್ಯ ಕೀರ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನಿಯ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ಸಿಗ್ತಾ ಇರಲಿ. ಸರ್ವೇಷಾಂ ಸನ್ಮಂಗಳಾನಿ ಭವಂತು.